ಜೀವನದ ಕಟು ಸತ್ಯ. ಇವತ್ತು ಶರೀರದಲ್ಲಿ ಉಸಿರು ಇದೆ, ಆದರೆ ಒಬ್ಬರ ಮುಖ ಒಬ್ಬರು ನೋಡಲು ಸಮಯವಿಲ್ಲ. ಆದರೆ ಶರೀರದಿಂದ ಉಸಿರು ಹೋದ ನಂತರ ಉಸಿರಿರದ ದೇಹಕ್ಕೆ ಹೊದಿಸಲಾದ ಬಟ್ಟೆಯನ್ನು ಸರಿಸಿ ಮುಖ ನೋಡಲು ಮುಗಿಬೀಳುವ ಜನರೇ ಅಧಿಕ. ನೆನಪಿಡಿ, ಉಸಿರು ಹೋದ ನಂತರ ಮುಖ ನೋಡುವುದಕ್ಕಿಂತ ಮಣ್ಣು ಸೇರುವ ಮೊದಲು ಮುಖ ನೋಡಿ ನಗುವುದಾಗಿದೆ ಉತ್ತಮ. ಒಂದು ನಗುವಿನ ಮೂಲಕ ಅನೇಕ ಸಮಸ್ಯೆಗಳು ಬಗೆಹರಿಯುತ್ತದೆ. ಆದರೆ ಕೆಲವರು ನಗುವುದೇ ಇಲ್ಲ. ಕಾರಣ, ಒಂದು ನಗುವಿಗಿಂತ ಸ್ವಾಭಿಮಾನ, ಅಹಂಕಾರವೇ ದೊಡ್ಡದಾಗಿರುತ್ತದೆ. ಅಹಂಕಾರ ಮತ್ತು ನಾನೇ ಎಂಬ ದುರಾಲೋಚನೆಯನ್ನು ಯಾರು ಬಿಡುತ್ತಾರೋ ಅವರು ಸದಾ ಶಾಂತಿ ಸಮಾಧಾನದಿಂದ ಇರುತ್ತಾರೆ. ಬೇರೆಯವರಿಗೆ ಬೈಯುವಾಗ ತಿಳಿದುಕೊಳ್ಳಬೇಕು ನಮ್ಮ ಬಾಯಿ ಹೊಲಸಾಗುವುದೆಂದು. ಬೇರೆಯವರ ಮನೆಯ ಹೆಣ್ಣು ಮಕ್ಕಳ ಬಗ್ಗೆ ಮಾತನಾಡುವಾಗ ತಿಳಿಯಬೇಕು ನಮ್ಮ ಮನೆಯಲ್ಲೂ ಹೆಣ್ಣು ಮಕ್ಕಳಿದ್ದಾರೆ ಎಂದು. ಬೇರೆಯವರ ಜೀವನದ ಬಗ್ಗೆ ಮಾತನಾಡುವಾಗ ತಿಳಿದುಕೊಳ್ಳಬೇಕು ನಾಳೆ ನಮ್ಮ ಜೀವನದಲ್ಲಿ ಏನಾಗುತ್ತದೆಯೋ ಎಂದು. ಬೇರೆಯವರ ಮೇಲೆ ಸುಳ್ಳು ಆಪಾದನೆ ಹಾಕುವ ಮುನ್ನ ಯೋಚಿಸಬೇಕು ಸತ್ಯಕ್ಕೆ ಯಾವಾಗಲೂ ಜಯ ಸಿಗುವುದೆಂದು. ನಮ್ಮನ್ನು ನಾವೇ ಬುದ್ಧಿವಂತರು, ಧೈರ್ಯವಂತರು ಎಂದುಕೊಳ್ಳುವುದಕ್ಕಿಂತ ಮುಂಚೆ ತಿಳಿದುಕೊಳ್ಳಬೇಕು ದೇವರು ಎಲ್ಲರಿಗೂ ಬುದ್ಧಿಶಕ್ತಿಯನ್ನು ಕೊಟ್ಟಿದ್ದಾನೆ ಎಂದು. ಅವಶ್ಯಕತೆ ಮುಗಿದ ಮೇಲೆ ಎಲ್ಲವೂ ಭಾರವಯ್ಯ, ಭಾರವು ಬಹಳಷ್ಟು ಭಾರ. ಊಟ ಮುಗಿದ ಮೇಲೆ ತಟ್ಟೆ ಭಾರ, ನೀರು ಕುಡಿದ ಮೇಲೆ ಬಾಟಲ್ ಭಾರ, ಮಳೆ ನಿಂತ ಮೇಲೆ ಕೊಡೆ ಭಾರ, ಶಿಕ್ಷಣ ಪಡೆದ ಮೇಲೆ ಪುಸ್ತಕ ಭಾರ. ಅವಶ್ಯಕತೆ ಮುಗಿದ ಮೇಲೆ ಎಲ್ಲವೂ ಭಾರವಯ್ಯ, ಭಾರವು ಬಹಳಷ್ಟು ಭಾರವು. ಮಡದಿ ಬಂದ ಮೇಲೆ ಒಡ ಹುಟ್ಟಿದವರು ಭಾರ, ಆಸ್ತಿ ಭಾಗವಾದ ಮೇಲೆ ಹೆತ್ತವರು ಭಾರ, ಗಂಡನ ತೊರೆದ ಹೆಣ್ಣು ತವರಿಗೆ ಭಾರ, ಮೋಹ ಕಳೆದ ಮೇಲೆ ಸಂಸಾರ ಭಾರ. ಅವಶ್ಯಕತೆ ಮುಗಿದ ಮೇಲೆ ಎಲ್ಲವೂ ಭಾರ, ಭಾರವಯ್ಯ ಭಾರವು ಬಹಳಷ್ಟು ಭಾರ. ಸಹಾಯ ಪಡೆದ ಮೇಲೆ ಸ್ನೇಹ ಭಾರ, ಗುರಿ ತಲುಪಿದ ಮೇಲೆ ಗುರು ಭಾರ, ಆಯಸ್ಸು ಮುಗಿದ ಮೇಲೆ ದೇಹ ಭಾರ, ಸಂಕಷ್ಟ ಕಳೆದ ಮೇಲೆ ಆ ದೇವರೇ ಭಾರ. ಅವಶ್ಯಕತೆ ಮುಗಿದ ಮೇಲೆ ಎಲ್ಲವೂ ಭಾರವಯ್ಯ, ಭಾರವು ಬಹಳಷ್ಟು ಭಾರ.